Hi friends, welcome back to my channel. Hi friends, welcome back to my channel. ಇವತ್ತು ಒಂದು vlog ಮಾಡೋಣ ಅಂದ್ಕೊಂಡಿದ್ದೀನಿ. ಅಮ್ಮನ ಮನೆಯಲ್ಲೇ ಇದ್ದೀನಿ, ಹೋಗಿಲ್ಲ. ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವರು ಆಂಧ್ರ ಪ್ರದೇಶಕ್ಕೆ ಹೋಗಿದ್ದಾರೆ. ಅವ್ರು ಬಂದ ಮೇಲೆ ಹೋಗೋದು. ಹಾಗೆ ಇಲ್ಲಿ ಬಾ, ಹಾಂ ಇಲ್ಲಿ ಬಾ, ಹಾಂ ಎಲ್ಲರಿಗೂ ಹಾಯ್ ಹೇಳು. ಆಂಧ್ರ ಪ್ರದೇಶಕ್ಕೆ ಹೋಗಿದ್ದಾರೆ, ಅವ್ರು ಬಂದ ಮೇಲೆ ಹೋಗೋದು. ಇನ್ನು ಟೂ ಡೇಸ್ ಆಗುತ್ತೆ, ಟೂ ತ್ರೀ ಡೇಸ್ ಆಗುತ್ತೆ ನಾನು ಹೋಗೋಕ್ಕೆ, ಅಲ್ವಾ? ನಾವು ಹೋಗೋಕ್ಕೆ ಟೂ ತ್ರೀ ಡೇಸ್ ಆಗುತ್ತೆ. ಹಾಗೆ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ರಿಷಿ. ಹ್ಮ್ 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 ಹಂಗೆ. ಹ್ಮ್ ಮತ್ತು ಇವಾಗೆಲ್ಲ ಅತ್ತೆ ಮಾವ ಅಡುಗೆ ಮಾಡ್ತಾರೆ. ಮತ್ತು ಕೆ ಮನೆ ಕೆಲಸ ಏನೂ ಮಾಡಿರಲ್ಲ. ನಾನು ಇಲ್ಲಿಂದ ಹೋದ್ಮೇಲೆ ಫುಲ್ ಕೆಲಸ ಎಲ್ಲ ತೆಗೆದು ಪಾತ್ರೆ ಎಲ್ಲ ತೊಳೆದು ಫುಲ್ ಮನೆಯೆಲ್ಲ ಫುಲ್ಲು ಗಲೀಜಾಗಿರುತ್ತೆ. ಅಂದರೆ ಅತ್ತೆಗೆ ಮಾಡೋಕ್ಕಾಗಲ್ವಲ್ಲ, ಇಲ್ಲಿ ಫುಲ್ ರೆಸ್ಟು, ಒಂದು ಕೆಲಸನೂ ಇಲ್ಲಿ ಮಾಡಲ್ಲ. ಪಾಪದ ಹೊಟ್ಟೆ ತುಂಬ್ಸೋಕೆ ಮಾತ್ರ ಅವ್ನು ನನ್ನ ಹತ್ರ ಬರ್ತಾನೆ, ಮತ್ತು ಏನು ಕೆಲಸನೂ ನಾನು ಮಾಡಲ್ಲ. ಅಲ್ಲಿ ಹೋದರೆ ಫುಲ್ ಇನ್ನು ಕೆಲಸನೇ ಕೆಲಸ. ಬಟ್ ಪ್ರಾಬ್ಲಮ್ ಇಲ್ಲ ಕೆಲಸ ಮಾಡೋಕ್ಕೆ. ಇವನೊಬ್ಬರು ಇಟ್ಕೊಂಡ್ರೆ ಮತ್ತು ನಂಗೆ ಕೆಲಸ ಮಾಡೋಕ್ಕೆ ಪ್ರಾಬ್ಲಮ್ ಇಲ್ಲ. ಆದರೆ ಅದನ್ನು ಇಟ್ಕೊಳ್ಳೋಕ್ಕೂ ಆಗಲ್ಲ ಅಲ್ಲಿ. ಹಸ್ಬೆಂಡ್ ಇದ್ದರೆ ಆಗುತ್ತೆ, ಇರ್ತಾರೆ ಅವರು. ಇವಾಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಡ್ಯೂಟಿ ಕಡಿಮೆ, ಹಂಗಾಗಿ ಅವ್ರು ಇರ್ತ ಇರ್ತಾರೆ. ಆವಾಗ ಇವ್ರನ್ನ ನೋ ಇವನ್ನ ನೋಡ್ಕೊಳ್ತಾರೆ. ನಾನು ಬೇಗ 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 ಎಲ್ಲ ಕೆಲಸನೂ ಮಾಡ್ತೀನಿ ಹಂಗೆ. ಹಾಗಾಗಿ ಅವ್ರು ಇಲ್ಲದೇ ಇದ್ದರೆ ನಾನು ಇಲ್ಲಿ ಓಡಿ ಬರೋದು ಅದಕ್ಕೆ. ಅಲ್ಲಿ ಇದ್ದರೆ ಪಾಪನ ಇಟ್ಕೊಳ್ಳೋಕ್ಕೂ ಯಾರೂ ಇರಲ್ವಲ್ಲ, ನಂಗೆ ತುಂಬಾ ಕಷ್ಟ ಆಗುತ್ತೆ, ತುಂಬ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಅವರಿಲ್ಲ ಅಂದರೆ ಇಲ್ಲಿಗೆ ಬರ್ತೀವಿ, ಆಮೇಲೆ ಅವ್ರು ಬಂದಿದ ತಕ್ಷಣ ಅಲ್ಲಿಗೆ ಹೋಗ್ತೀವಿ, ಆ ಥರ. ಇವಾಗ ಮಾವ ಅಡುಗೆ ಮಾಡ್ತಾರೆ, ಮತ್ತು ಬೇರೆ ಕೆಲಸ ಏನು ಮಾವ ಮಾಡೋಕ್ಕಾಗಲ್ಲಲ್ಲ, ಹಂಗಾಗಿ. ಮತ್ತು ಅತ್ತೆ ಹಿಂಗೆ ಮಾಡ್ತಾರೆ ಮೇಲ್ಮೇಲೆ. ಆದರೆ ಮನೆ ಫುಲ್ಲು ಗಲೀಜಾಗಿರುತ್ತೆ ಇವಾಗ ಹೋದರೆ. ತೋರಿಸ್ತೀನಿ, ಹೋಗೋತ್ತೀವಿ, vlog ಮಾಡ್ತೀನಿ, ಏನೆಲ್ಲ ಕೆಲಸ ಇರುತ್ತೆ, ಹೆಂಗೆಲ್ಲ ಮನೆ ಆಗಿರುತ್ತೆ ಅಂತ ತೋರಿಸ್ತೀನಿ. ನಾನು ಫುಲ್ ಕ್ಲೀನ್ ಮಾಡಿಬಿಟ್ಟು ಬರೋದು. ನಾನಿಲ್ಲಿ ಬರೋತ್ತಿಗೆ ಅಡುಗೆ ಅಡುಗೆ ಸಮೇತ ಮಾಡಿಬಿಟ್ಟೆ ಬರೋದು, ಅವ್ರಿಗೆ ಕಷ್ಟ ಆಗೋದು ಬೇಡ, ಒಂದಿನ ಆದರೂ ಒಂದಿನ ಅಂತ. ಮತ್ತು ಫುಲ್ಲ ಮಾವ ಮಾಡ್ತಾರೆ ಅನ್ನ ಸಾಂಬಾರು, ಎರಡು ದಿನ ಆಗೋಷ್ಟು ಮಾಡ್ತಾರೆ ಸಾರು, ಎರಡು ದಿನಕ್ಕೊಂದ್ಸಲಿ ಆ ಥರ. ಇನ್ನು ಬಂದು two days two days three days ಏನೋ ಆಯಿತು ಆ ಥರ.
ಹಾಗೆ. ಓಕೆ, ಹಾಗಾದರೆ ಇನ್ನು ತಿಂಡಿ ಮಾಡಬೇಕು. ಇವನು ಹೊಟ್ಟೆ ತುಂಬಿತು, ಹಂಗಾಗಿ ಇವನು ತುಂಬ ಗಲಾಟೆ ಮಾಡ್ತಾವನೆ. ನಂದು ಇನ್ನೂ ಹೊಟ್ಟೆ ತುಂಬಿಲ್ಲ. ಹ್ಞೂ, ಏನದು ಬಾಯಲ್ಲಿ ಇಟ್ಕೊಂಡಿರೋದು? ಆ ಏನದು? ಆ ಆ ಆ ಥರ. ಓಕೆ, ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಬನ್ನಿ ಬನ್ನಿ. ಶುಮ್. ಹ್ಞೂ, ಬಾ ಹೋಗೋಣ. ಅಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ನಿಂಗೊಂದು ಚಡ್ಡಿ ಇಲ್ವೇನಾ? ಚಡ್ಡಿ ಏ ಬರೀ ಹಿಂಗೆ ಹೇಳ್ತೀಯಲ್ಲ.
ಗಣ
ಇದು ಅಮ್ಮಂಗೆ, ಅಮ್ಮ ಅಮ್ಮಂಗೆ.
ಹೋದ್ರ ಬಾ, ದೋಸೆ ತರ ಬಾ.
ಹ್ಞೂ, ಅದೇನು ಬಾಯಲ್ಲಿ ಇಟ್ಕೊಂಡಿರೋದು ನೋಡೋಣ, ಹೆಂಗೆ ಇಟ್ಕೊಂಡಿದ್ಯಾ ನೋಡೋಣ. ಆ ಪಾಪು ಅಮ್ಮನ ಹತ್ರ ಬಿಟ್ಟೆ, ನಾನು ತಿಂಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೀರು ದೋಸೆ ನೋಡಿ, ನೀರು ದೋಸೆ. ನಮ್ಮನೆ ಬಂದ್ರೇ ನೀರು ದೋಸೆ ತಿನ್ನೋಕ್ಕಾಗೋದು, ಮತ್ತು ನಾನಲ್ಲಿ ಏನೂ ಮಾಡಲ್ಲ, ನೀರು ದೋಸೆ ಏನೂ ಮಾಡಲ್ಲ. ಇದೆಲ್ಲ ಹುಯ್ ಹುಯ್ತಾ ಇರಬೇಕಲ್ಲ ನೀರು ದೋಸೆ ಎಲ್ಲ, ನಂಗೆ ಅಷ್ಟು ಟೈಮ್ ಇರಲ್ಲ. ಹಾಗಾಗಿ ನೀರು ದೋಸೆ ಎಲ್ಲ ಮಾಡಲ್ಲ, ಈಸಿಯಾಗಿರೋ ಕೆಲಸನೇ ಮಾಡೋದು ಆ ಥರ. ಹಾಗಾಗಿ ತಿಂಡಿ ಮಾಡೋಣ, ಮೊಟ್ಟೆ ಸಾರು ಮತ್ತು ನೀರು ದೋಸೆ. ನಂಗೆ ತುಂಬ ಇಷ್ಟ ನೀರು ದೋಸೆ.
ಚಂದಿಯೇ ಚಂದಿಯೇ ಚಂದಿ
ಅಮ್ಮನ ಮನೆ ಹೋಮ್ ಟೂರ್ ಮಾಡೋಕ್ಕೆ ಹೇಳಿದ್ರಿ, ಒಬ್ಬರು ಕಮೆಂಟ್ ಮಾಡಿದರು. ಮಾಡ್ತೀನಿ, ಸ್ವಲ್ಪ ಟೈಮ್ ಸಿಕ್ಕಲಿ ಆಮೇಲೆ ಮಾಡ್ತೀನಿ. ರಿಷಿ, ರಿಷಿಮಾ, ಓ ಹ್ಞೂ
ಬಿಸಿಮಾ.
ಕುಡಿ ಕುಡಿ, ಚಡ್ಡಿದೆ ಚಡ್ಡಿದೆ.
ಮತ್ತು ಏರ್ ಕೇರಿಂದು ನನಗೆ ವಿಡಿಯೋ ಮಾಡೋಕ್ಕೆ ಕಳಿಸಿದ್ರಿ, ಏರ್ ಕೇರು ಮಾಡ್ತೀನಿ ನಾನು.
ಓ ನಿಂದ ಅಮ್ಮ ಕುಡಿಯ ಕುಡು ಕುಡಿ ಕುಡು ಕುಡಿ ಕುಡು.
ಹೇರ್ ಕೇರ್ ಮಾಡ್ದಲೆ ಒಂದು ಒಂದೂವರೆ ವರ್ಷನೇ ಆಯಿತು.
ನಾ
ಯಾಕೆ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಿಂದ ಮತ್ತು ಡೆಲಿವರಿ ಆದಮೇಲೆ ಇಲ್ಲಿವರೆಗೂ ನಾನು ಹೇರಿಗೆ ಏನೇನು ಹಚ್ಕೊಂಡಿಲ್ಲ. ಯಾಕೆಂದರೆ ಪ್ರೆಗ್ನೆಂಟ್ ಇರುವಾಗ ತಂಪಿಂದ ಏನಾದರೂ ಜಾಸ್ತಿ ಹಚ್ಚಿದರೆ ಅಬೋಷನ್ ಆಗುತ್ತೆ ಅಂತ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡುವಾಗ ಇತ್ತು. ಅದು ಹೆದ್ರುಕೊಂಡು ತಲೆಗೆ ನಾನು ಏನೂ ಹಚ್ಚಿರಲಿಲ್ಲ. ಮತ್ತು ಪ್ರೆಗ್ನೆಂಟ್ ಆದಮೇಲೆ ಬಾಣ್ತಿ ಅದು ಇದು ಬೇಗ ಕೆಮ್ಮಾಗುತ್ತೆ, ಶೀತ ಆಗುತ್ತೆ, ಜ್ವರ ಬರುತ್ತೆ, ಬಾಣ್ತಿರಿಗೆ ಅದೆಲ್ಲ ಬರಬಾರ್ದು ಅಂತೇಳಿ ಅದು ಹಚ್ಚಿಲ್ಲ ಹಚ್ಚಿಲ್ಲ. ಇವಾಗಂತೂ ಕರೆಂಟ್ ಹೋಯ್ತು, ಕರೆಂಟ್ ಹೋಯ್ತು. ನಮ್ಮ ರಿಷಿ ಹತ್ರ ಬಂದೆ, ರಿಷಿ ಹತ್ರ. ಓಕೆ, ಹೇರಿಗೇನು ಹಚ್ಚಿಲ್ಲ. ನೋಡೋಣ ಹೇರ್ ಕೇರ್ ಮಾಡೋದು. ನನ್ನ ಹೇರು ಎಲ್ಲ ತೋರಿಸ್ತೀನಿ. ತುಂಬ ಹೇರ್ ಫಾಲ್ ಎಲ್ಲ ಆಗಿ ಇವಾಗ ಸ್ವಲ್ಪ ಒಂದು ಸ್ವಲ್ಪ ಒಂದು ಮಟ್ಟಿಗೆ ಕಂಟ್ರೋಲ್ ಆಗಿದೆ. ಅದು ಹೇರ್ ಫಾಲ್ ಆಗೋದು ಅಂದರೆ ಡೆಲಿವರಿ ಡೆಲಿವರಿ ಆಗಿ ನಮ್ಮ ಬಾಡೀಲಿ ವಿಟಮಿನ್ಸ್ ಎಲ್ಲ ಕೋ ಕಮ್ಮಿ ಆಗಿರುತ್ತಲ್ಲ, ಹಾಗಾಗಿ ಹೇರ್ ಫಾಲ್ ಆಗುತ್ತೆ. ಮತ್ತು ನೀರು ಅದೆಲ್ಲ ಕುಡಿದ್ರೆ ಸರಿ ಆಗುತ್ತೆ. ಕ್ಯಾಲ್ಶಿಯಮ್, ಐರನ್ ಟ್ಯಾಬ್ಲೆಟ್ ಎಲ್ಲ ತಿನ್ನಬೇಕು. ನಂದಿವಾಗ ಸ್ವಲ್ಪ ಕಡಿಮೆ ಆಗಿದೆ. ಛೀ, ಸ್ವಲ್ಪ ಅವನಿಗೆ ಕೋಲ್ಡ್ ಆಗಿದೆ, ಕೋಲ್ಡ್ ಆಗಿದೆ, ಮೂಗಲ್ಲಿ ಇಳಿತಿದೆ. ನಮ್ಮ ರಿಷಿಗೆ ಮೂಗಲ್ಲಿ ಇಳಿತಿದೆ. ಅವನು ಫಸ್ಟ್ ಟೈಮ್ ಅವನಿಗೆ ಕೋಲ್ಡ್ ಆಗಿರೋದು ಹುಟ್ಟಾಗ್ಲಿಂದ. ಸ್ವಲ್ಪ ಡ್ರಾಪ್ ಕೊಡೋಣ, ಡ್ರಾಪ್ ಇಲ್ಲೇ ನಾ ನಾ ಅಮ್ಮ ಕೊಡ್ತೀನಿ ದಾ. ಹ್ಮ್ ನಾವು ಊಟ ಮಾಡ್ತಾ ಇದ್ದೀವಿ.
ಬಿಸಿ ಮಗ ಓರಿ
ನಾನು ರಿಷಿಗೆ ಊಟ ಕೊಡ್ತಾ ಇದ್ದೀನಿ. ಮಲಗಿದ್ದಿದ್ದು. ಓಕೆ, ಹ್ಞೂ ಓಕೆ. ಇವಾಗ ನಮ್ಮಮ್ಮ ಇದು ಮೀನು ಸಾರು ಮಾಡ್ತಾ ಇದ್ದಾರೆ, ಅದ್ರದ್ದೊಂದು ರೆಸಿಪಿ ತೋರಿಸೋಣ ಅಂತ. ನಮ್ಮಮ್ಮ ಸೂಪರಾಗಿ ಮೀನು ಸಾರು ಮಾಡ್ತಾರೆ. ನಿಜವಾಗ್ಲೂ ಚೆನ್ನಾಗಿ ಮೀನು ಸಾರು ಮಾಡ್ತಾರೆ. ನನಗಿಲ್ಲಿ ಬಂದರೆ ಮೀನು ಸಾರು ಇಷ್ಟ ಆಗುತ್ತೆ, ನಾನು ಮಾಡೋಕ್ಕಿಂತನೂ ಚೆನ್ನಾಗಿರುತ್ತೆ. ಹಾಗಾದರೆ ಅದ್ರದ್ದೊಂದು ಫಾಸ್ಟಾಗಿ ರೆಸಿಪಿ ನೋಡ್ಕೊಬರೋಣ ಆಯಿತಾ? ಅಮ್ಮ ನೀವು ಹೇಳ್ಬೇಕು. ಅಮ್ಮ ಅಮ್ಮ
ಚಡ್ಡಡಿ ಕಮ್ಮ ಕಮ್ಮ ತೊಡಗಿ.
ಹೇಳಿ ಅಮ್ಮ, ಇದೆಂತ?
ನೀ ಕುಟ್ಟಿക്ക് ಕೊಡ್ಕ ಸಾಬ ಪೋತೆ.
ಆಯ್ ಕೊಡ್ಕ ನಿಕ್ಕಿ.
ಹಾ.
ಹಾಂ ಬರೀ. ಹಾಂ ಹೇಳಿ ಅಮ್ಮ, ಅದೆಂತ?
ಹ್ಮ್.
ಫಸ್ಟು ಗ್ಯಾಸು, ನಮ್ಮ ಮನೆ ಸಣ್ಣ ಮನೆ ಆಯಿತಾ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಮೆಸ್ಸಾಗಿರುತ್ತೆ, ಯಾಕಂದರೆ ಸಣ್ಣ ಮನೆ, ಮನೆ ಸಾಮಾನುಗಳೆಲ್ಲ ಜಾಸ್ತಿ ಇದೆ, ಹಾಗಾಗಿ ಯಾವಾಗ ನೋಡಿದ್ರು ಮೆಸ್ಸಾಗಿರುತ್ತೆ. ಒಣಗಿದ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ.
ಹಾಂ, ಉರಿಯೋದು.
ಓಕೆ, ಹುರ್ಕೋಬೇಕು. ನೀನು ಸ್ವಲ್ಪ ಸೊಂಟದಲ್ಲಿ ಕೂತ್ಕೊಳ್ಳೋ ಸರಿಯಾಗಿ, ಜಾರ್ತವನೇ ಇವನು. ಇಲ್ಲಿ ಹಿಂಗೆ ಹಾದಂತ ಇಲ್ಲಿ ಜಾರ್ಕೊಂಡು ಬರ್ತಾನೆ ಇವನು ಒಬ್ಬ. ಸರಿಯಾಗಿ ಕೂತ್ಕೊಳ್ಳ.
ಅಯ್ಯೋ, അതെന്തടി അതെത്ത് കുട്ടി പോകണേ. പലക നീ അങ്ങോട്ട് പോ.
ರಿಷಿ ತಗೋ ಒಂದು ಬಾಯಿ ತಿನ್ನು, ಆಮೇಲೆ ರೆಸಿಪಿ ಹೇಳೋಣ. ಚೆನ್ನಾಗಿ ಒಣಗಿದ ಮೆಣಸಿನ್ಕಾಯಿ ಹುರ್ಕೋಬೇಕು.
ಉರಿಬೇಕು.
ತಿನ್ನ ನೀನು. ಹಾಂ, ಎಲ್ಲನೂ ನೋಡು, ಅಲ್ಲಿ ಕೊಡ್ತೀನಿ ಕೊಡ್ತೀನಿ ಅಲ್ಲಿ ಅಲ್ಲಿ ಕೊಡ್ಲಾ? ಹಾಂ ಓಕೆ. ಆಮೇಲೆ ತಡೀರಮ್ಮ ಬಂದೆ. ಮೆಂತ್ಯ ಮೆಂತ್ಯ ಹಾಕಬೇಕು ಒಂದೆರಡು ಕಾಳಷ್ಟು. ಆ ಮೆಣಸಿನ್ಕಾಯಲ್ಲಿ ಮುಚ್ಚಿಬಿಟ್ಟಿದೆ ಮೆಂತ್ಯ. ಓಕೆ, ಒಂದೆರಡು ಕಾಳಷ್ಟು ಅಷ್ಟೇ. ಹ್ಞೂ ಒಣಗಿದ ಮೆಣಸಿನ್ಕಾಯಿ ಹುರ್ಕೊಂಡು ಆಮೇಲೆ ಮೆಂತ್ಯ ಹುರ್ಕೋಬೇಕು. ಅದಕ್ಕೆ ಹಾಕಿದರೆ ಆಯಿತು, ಬೇಗ ಇದಾಗುತ್ತೆ. ಆಮೇಲೆ ಆಮೇಲೆ ಇದು
ಸಾಂಬಾರು ಸಾಂಬಾರು.
ಕೊತ್ತಂಬರಿ ಬೀಜ ಕೊತ್ತಂಬರಿ ಬೀಜ ಹಾಕಿ ಚೆನ್ನಾಗಿ ಅದಕ್ಕೆ ಫ್ರೈ ಮಾಡ್ಕೋಬೇಕು.
ಹಾಂ.
ಆಮೇಲೆ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕಂತೆ. ನಾವು ದೂರ ಹೋಗೋಣ ಮಗನೇ. ಹ್ಞೂ ಆಮೇಲೆ ಏನು ಹಾಕಿದ್ರಮ್ಮ?
ಏನಾಯ್ತು?
ಏನು ಹಾಕಿಲ್ಲ?
ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ, ಶುಂಠಿ.
ಹಾಂ, ಬೆಳ್ಳುಳ್ಳಿ ಎಷ್ಟು ಹಾಕೋದು ಅಂತ ತೋರಿಸಿ. ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿದ ಹಾಕಬೇಕು. ಹಾಗೆಯೇ ಒಂದು ಈರುಳ್ಳಿ ಚಿಕ್ಕದು. ಆಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಒಣಗಿದ ಮೆಣಸಿನ್ಕಾಯಿ, ಮೆಂತ್ಯ, ಕೊತ್ತಂಬರಿ ಬೀಜ, ಹಾಗೆಯೇ ಒಂದು ಮೂರ್ನಾಲ್ಕು ಬೆಳ್ಳುಳ್ಳಿ, ಮತ್ತು ಅದಕ್ಕೆ ನಮ್ಮಮ್ಮ ಇದು ಜೀರಿಗೆ ಮೆಣಸಿನ್ಕಾಯಿ ಸೇರಿಸಿದ್ದಾರೆ ಅಷ್ಟೆ.
ಅದೆಲ್ಲ. ಹಾಂ ಆಯ್ತು. ಇನ್ನು ಕಾಯಿ.
ತಿನ್ನು.
ಇನ್ನು ತೆಂಗಿನಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಉರುಳು
ಅದು ಒಂದು ಅರ್ಧ ಅರ್ಧ ಇದು ಬೇಡ ಅಲ್ಲಲ್ಮ, ಎಷ್ಟು ಬೇಕು ಅದು ನಮ್ಮಮ್ಮ ಕಾಯಿ ತುರಿದು ತೋರಿಸ್ತಾರೆ.
ಬೇಡ, ಅದು ತೋರಿಸ್ತೀನಿ, ತೋರ್ಸ್ ತೋರಿಸ್ತೀನಿ.
ಇವಾಗ ಇಷ್ಟು ಜಾರಿಗೆ ಹಾಕೋಬಿಟ್ಟಿದ್ದಾರೆ, ಗೊತ್ತಾಯ್ತಲ್ಲ ಫ್ರೈ ಮಾಡೋಕ್ಕೆ. ನೋಡಿ, ಕಾ ತೆಂಗಿನ ತುರಿ ಇಷ್ಟು. ಎಣ್ಣೆ ಹಾಕಲ್ವಮ್ಮ?
ಹ್ಞೂ
ಇದಕ್ಕೆ ಒಂಚೂರು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪೌಡರು ಹಾಕಿ ಫ್ರೈ ಮಾಡ್ಕೋಬೇಕು. ಇದಕ್ಕೇನೆ ಅರಿಶಿನ ಪುಡಿ ಪೌಡರು ಹಾಕಬೇಕು, ಒಂದು ಅರ್ಧ ಸ್ಪೂನಷ್ಟು ಸಾಕಲ್ಲಮ್ಮ?
ಹ್ಞೂ
ಹ್ಞೂ, ಅಷ್ಟೇ. ಅರಿಶಿನ ಪುಡಿ ಏನಕ್ಕೆ ಹಾಕೋದು?
ಅರ್ಶಿನ ಪುಡಿ ಹಾಕಿದರೆ ಧೂಳು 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 ಥರ ಇರುತ್ತೆ.
ಹಾಂ ಹಾಂ,
ಚಟ್ನಿ ಕರಿ ಕರಿನೇ
ಸೀದೋಗಲ್ವಾ?
ಹಾಂ, ಸೀದಾಗಲ್ಲ, ಹೇಳಕ್ ಬರಲ್ಲ ನನಗೆ.
ಹಾಂ, ನಮ್ಮಂಗೆ ಮರ್ತು ಹೋಗ್ತದೆ ಕ್ಯಾಮರಾ ಇಟ್ಕೊಂಡಾಗ. ಹ್ಞೂ, ನರ್ವಸ್ ಆಗ್ತಾ ಇದ್ದಾರೆ ಹೌದಾ?
ಅದ ಪಾಕನಿಲ್ಲ.
അവൻ എന്റെ കാലിന്റെ ഇടയിൽ ലോക്കായി പോയി.
കളിക്കാൻ എന്തെങ്കിലും ഇട്ട് കൊടുക്കണം. ബ്ലോക്കിൻ്റെ വീഡിയോ അതിനും.
ಇವಾಗ ಹುರ್ಕೊಂಡಿರೋ ಕಾಯಿ ತುರಿನೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ತೆಯ್ಯ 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 ರಿಷಿ ಡ್ಯಾನ್ಸ್ ಹಾಕು.
തെയ്യ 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 അമ്മ തെയ്യ അടാടമ്മ ആടാട് ആട്ടം കൊട്ടിയാടാ.
ಅಮ್ಮ ಅಮ್ಮ, ಮಧ್ಯಾಹ್ನಕ್ಕೆ ಸಾರಾಗೋದು ಬೇಡವಾ?
തുടങ്ങിയത് എന്നാ പിടിക്ക്,
ಕೊಡಿ
കൊടി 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 കൊടി
ಕಡೆ ಕೊಡಿ ಅವನ. ಬಾರೋ ಬಾರೋ ನನ್ನ ಮುದ್ದಿನ ರಾಜ, ನನ್ನ ಮುದ್ದಿನ ರಾಜ. ರಿಷಿ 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 ರಿಷಿ. ಆಯಿಲ್ ಹಾಕಿದ್ವಿ. ಅಮ್ಮ ಸ್ವಲ್ಪ ಜಾಸ್ತಿ ಹಾಕಿ ಅಮ್ಮ ಆಯಿಲು.
പോരെ.
ಹಾಂ ಹಾಂ, ಮೀನು ಸಾರಿಗೆ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕಿದ್ರೆ, ಅಂದರೆ ಜಾಸ್ತಿ ಅಂದರೆ ಜಾಸ್ತಿ ಇಲ್ಲ, ಸ್ವಲ್ಪ.
ಹ್ಞೂ ಕಾಲು ಚಮಚನೂ ಇಲ್ಲ ಸಾಸಿವೆ.
ಹ್ಞೂ ಹಾಂ ಓಕೆ. ನೀನು ಎಲ್ಲಿಗೆ ಬರ್ತಿದ್ದೀಯ ರಿಷಿ? ಒಂದು ಈರುಳ್ಳಿ,
ಆಮೇಲೆ ಒಂದು ಅರ್ಧ ಶುಂಠಿ, ಒಂದು ಶುಂಠಿ
ಹಾಂ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿರೋ ಶುಂಠಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹೀಗೆ. ಹ್ಞೂ
ಟೊಮೆಟೊ ಹಣ್ಣು
ಹ್ಞೂ
ಇವಾಗಲ್ವಾ? ಇವಾಗ ನಾವು ಪ್ರಿಪೇರ್ ಮಾಡ್ಕೊಂಡಿಟ್ಟಿದ್ವಲ್ಲ ಮಸಾಲೆ, ಅದು ಹಾಕಿದ್ವಿ. ಸ್ವಲ್ಪ ನೀರು ಎಷ್ಟು ಬೇಕಷ್ಟು ನೀರು ಹಾಕಿ ಆ ಜಾರಿಗೆನೆ ಸ್ವಲ್ಪ ಮಿಕ್ಸ್ ಮಾಡಿ ನೀರು ಹಾಕಿದ್ವಿ.
ಹುಳಿ
ಇವಾಗ ಹುಣಸೆ ಹಣ್ಣಿನ ರಸ ಹಾಕಬೇಕು. ಒಂದು ಲಿಂಬೆ ಹಣ್ಣಿನ ಗ್ರಾ ಗಾತ್ರದಷ್ಟು ಹುಣಸೆ ಹಣ್ಣು ತೆಗೆದು ಚೆನ್ನಾಗಿ ರಸ ತೆಗೆದು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಕಲ್ಲುಪ್ಪು ಯೂಸ್ ಮಾಡೋದು, ನಮ್ಮಮ್ಮ ಇಲ್ಲಿ ಕಲ್ಲುಪ್ಪು ಪುಡಿಪ್ಪು ಎರಡೂ ಯೂಸ್ ಮಾಡ್ತಾರೆ.
ಅಂದಮೇಲೆ ಹಸಿಮೆಣಸಿನ್ಕಾಯಿ ಈ ಟೊಮೆಟೊ ಕುಯ್ದಿಟ್ಟಿದ್ದೀನಲ್ಲ ಅದು ಹಾಕ್ತೀನಿ.
ಹಾಂ ಹಾಂ ಆಯಿತು. ಹಾಂ ಹೌದಾ?
ಮೀನು ಹಾಕ್ತೀನಿ.
ಏನು ಮೀನಮ್ಮ?
ಗೊತ್ತಿಲ್ಲ, ನೋಡಿಲ್ಲ.
ಮೀನೇ ನೋಡಿಲ್ಲ ಅಷ್ಟು. ಸಾಂಬಾರು ಪ್ರಿಪೇರ್ ಆಯಿತು. ಮೀನಮ್ಮ?
ಕ್ಯಾಟ್ಲಾಕು.
ಕೆಟ್ಲಕ್ ಮೀನಾ?
ಹ್ಞೂ
ಇದು ಕ್ಲೀನ್ ಮಾಡಿಸ್ಕೊಂಡೇ ತಗೊಂಡು ಬಂದಿರೋದು. ಹ್ಞೂ ನೋಡಿ ಕುದೀತಾ ಇದೆ ಸಾರು. ಅದಕ್ಕೆ ಟೊಮೊಟೊ ಹಣ್ಣು, ಎಷ್ಟು ಟೊಮೊಟೊ ಹಣ್ಣು ತಗ ತೆಗೆದ್ರಮ್ಮ?
ಸಣ್ಣ ಸಣ್ಣದು ಎರಡು,
ಸಣ್ಣ ಸಣ್ಣದು ಎರಡು ಟೊಮೊಟೊ ಹಣ್ಣು, ಮೂರು ಹಸಿಮೆಣ್ಸಿನ್ಕಾಯಿ.
ಮೂರು.
ಅದು ನಿಮಗೆ ಖಾರ ಎಷ್ಟು ಬೇಕೋ ಅದ್ರ ತಕ್ಕಂತೆ ನೀವು ತಗೊಳ್ಳಿ.
ಅದೇ.
ನಮ್ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದು, ಹಾಗಾಗಿ.
ಹ್ಞೂ
ಹ್ಞೂ ಇವಾಗ ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕಾ?
ಹ್ಞೂ ಚಂದ ಕುದ್ದಿದ್ದಾದ್ಮೇಲೆ ಆ ಮೆಣಸಿನ ಘಾಟೆಲ್ಲ ಹೋದ್ಮೇಲೆ ಮೀನು.
ಓಕೆ. ಹಾಂ ಓಕೆ.
ಹ್ಞೂ
ನೋಡಿ ತೊಳೆದಿಟ್ಕೊಂಡಿರೋ ಮೀನು ಇವಾಗ ಹಾಕಬೇಕು. ಸಾರೆಲ್ಲ ಚೆನ್ನಾಗಿ ಕುದೀತು.
ಸಿಮ್ಮಲ್ಲಿ ಇಡಬೇಕು, ಹೈಯಲ್ಲಿ ಇಡಬಾರ್ದು.
ಹ್ಞೂ ಐ ಫ್ಲೇಮಲ್ಲಿ ಇಟ್ಟಿಲ್ಲ, ಸಿಮ್ಮಲ್ಲಿ ಇಟ್ಕೊಂಡಿದ್ದಾರೆ, ಲೋ ಫ್ಲೇಮಲ್ಲಿ.
ಯಾವಾಗಲೂ ಮೀನು ಸಾರು ಮಾಡ್ಬೇಕಾದ್ರೆ ಹೈಯಲ್ಲಿ ಇಡಬಾರ್ದು, ಸಿಮ್ಮಲ್ಲಿ ಸಿಮ್ಮಲ್ಲಿ ಇಡಬೇಕು.
ಹ್ಞೂ ಹ್ಞೂ ಯಾಕೆ ಯಾಕೆ?
ಆವಾಗ ಉಪ್ಪು ಖಾರ ಎಲ್ಲ ಚಂದ ಹಿಡಿಯುತ್ತೆ. ನಾವು ಮತ್ತೆ ಹೈಯಲ್ಲಿಟ್ಟರೆ ಕೊಚ್ಚ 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 ಅಂದರೆ ಅದ್ರದ್ದು ಒಂದು ಟೇಸ್ಟೇ ಹೋಗ್ಬಿಡುತ್ತೆ.
ಹಾಂ ಹಾಂ
ಇದಾದರೆ ಚಂದ ಉಪ್ಪು ಖಾರ ಹಿಡಿಯುತ್ತೆ.
ಹಾಂ ಹಾಂ
ಅದಕ್ಕೆ ಹೈಯಲ್ಲಿ ಇಡಬಾರ್ದು ಅನ್ನೋದು.
ಹಾಂ ಓಕೆ.
ಹಾಂ, ಕೇಳಿದ್ರಲ್ಲ ಫ್ರೆಂಡ್ಸ್.
ನಾವು ಈ ಅನ್ನ ಬೇಯಿಸಿದಂಗೆ ಬೇಯಿಸಬಾರ್ದು, ನಿಧಾನಾಗಿ ಕುದಿಬೇಕು, ಮುಚ್ಚಿಟ್ಟು ಬಿಡಬೇಕು.
ಹಾಂ ಹಾಂ ಹಾಂ
ಆವಾಗ ಅವಾಗ ತೆಗೆದು ಚಮಚ ಮುಚ್ಚಿಟ್ಟು ತೆಗೆದು ಅವಾಗ ಅವಾಗ ಚಮಚ ತೆಗೆದು
ಹ್ಞೂ
ಹಾಕ್ತಾ ಇರಬೇಕು. ಹ್ಞೂ ಮುಚ್ಚೋಟೆ.
ಚಮಚ ಹಾಕ್ತಾ ಇರಬೇಕು, ಮಿಕ್ಸ್ ಮಾಡ್ತಾ ಇರಬೇಕು.
ಹಾಂ
ಓಕೆ, ಹ್ಞೂ
ಹ್ಞೂ
ಆಯಿತು. ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಮೀನು ಹ್ಞೂ ಚೆನ್ನಾಗಿದೆ, ಸೂಪರ್.
ಚೂಡುಂಡು
ಹ್ಞೂ ಹ್ಞೂ ಸೂಪರ್ ಆಗಿದೆ ಸಾರು.
ಹಾಂ.
ಎಲ್ಲರೂ ಎಲ್ಲರೂ ಒಂದ್ಸಲಿ ಮನೇಲಿ ಟ್ರೈ ಮಾಡಿ, ಈಸಿಯಾಗಿ ಬೇಗ ಮಾಡ್ಬೋದು, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ನಾನಿವಾಗ ಊಟ ಮಾಡ್ತೀನಿ ಫಸ್ಟ್. ಗಪ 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 ಅಂತ ಊಟ ಮಾಡ್ತೀನಿ, ಹೊಟ್ಟೆ ಹಸಿವಾಗಿದೆ. ಓಕೆ.